ಬರ್ಕೋ. ಸದಮಲ ಜ್ಞಾನ ಕುದಿ ಉಕ್ಕಿ ಬರುವಾಗ, ಸದಮಲ ಜ್ಞಾನ ಕುದಿ ಉಕ್ಕಿ ಬರುವಾಗ ನೆದರಿಟ್ಟು ಅದ. ಸಾಂಸ್ಕೃತಿಕ ಜಗಲಿ ಕೇಂದ್ರ ಮಡಿಕೇಶ್ವರ, ತಾಲೂಕು ಮುದ್ದೇಬಿಹಾಳ, ಅಂತರ್ಜಾಲ ಉಪನ್ಯಾಸ ಗೋಷ್ಠಿ 53. ಎಷ್ಟು ಓದಿದಿ ಗೆಳೆಯ ಸಪ್ತಸಾಗರದ ತೆರೆಗಳಷ್ಟು, ಮೇರು ಹಿಮಾಲಯದ ಗಿರಿಗಳಷ್ಟು, ಬಾನು ತುಂಬಿದ ಅಗಣಿತ ತಾರೆಗಳಷ್ಟು, ಅಸಂಖ್ಯ ಸಸ್ಯರಾಶಿಯ ಎಲೆಗಳಷ್ಟು, ಬಾನು ಭುವಿ ಪಾತಾಳದಷ್ಟು, ಎಷ್ಟು ಓದಿದರೂ ನೀನರಿತ ಬದುಕಿನ ತಿರುಳೆಷ್ಟು, ಗುರು ಸೋಮಲಿಂಗನ ಪಾದದಡಿಯ ಮಳಲು ಕಣದಷ್ಟು ಎಂಬ ಸಾಹಿತ್ಯದ ಸುಂದರ ಸಾಲುಗಳನ್ನು ವಾಚಿಸುತ್ತಾ ಈ ಸುಂದರ ಸಂಜೆಯ ಅನುಭವಾಮೃತವನ್ನು ಸವಿಯಲು ಭಾಗವಹಿಸಿದ ಸರ್ವ ಶ್ರದ್ಧೆಯ ಶರಣು ಶರಣೆಯರಿಗೆ ಆದರಣೀಯ ಶರಣು ಶರಣಾರ್ಥಿಗಳು ಹಾಗೂ ಸರ್ವರಿಗೂ 53ನೇ ಆನ್ಲೈನ್ ಉಪನ್ಯಾಸ ಗೋಷ್ಠಿಗೆ ಹೃತ್ಪೂರ್ವಕವಾದ ಸ್ವಾಗತ ಸುಸ್ವಾಗತ. ಈ ಉಪನ್ಯಾಸ ಮಾಲಿಕೆಯ ದಿವ್ಯ ಸಾನ್ನಿಧ್ಯವನ್ನು ಅಲಂಕರಿಸಿರುವ ಮೇರು ಸದೃಶ ವ್ಯಕ್ತಿತ್ವ, ಮಹಾಯೋಗಿ ಜ್ಞಾನಿಗಳು, ಚಿರನೂತನ ಸ್ಫೂರ್ತಿಯ ಸೆಲೆ, ಪರಿಸರ ಪ್ರೇಮಿ, ಕಪ್ಪತಗುಡ್ಡದ ಸಂರಕ್ಷಣೆಯ ನಿಟ್ಟಿನಲ್ಲಿ ಹಸಿರು ಸ್ವಾಮಿಗಳು ಎಂದೇ ಖ್ಯಾತಿ ಪಡೆದ ನಮ್ಮೂರಿನ ಶ್ರೀ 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 ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರ ಪಾದ ಪದ್ಮಗಳಿಗೆ ಅಣೆಮಣೆದು ಸರ್ವ ಶರಣು ಬಳಗದ ವತಿಯಿಂದ ಪೂಜ್ಯರಿಗೆ ಭಕ್ತಿಭಾವದಿಂದ ಈ ಶುಭ ಸತ್ಸಂಗಕ್ಕೆ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಈಗ ಗೋಷ್ಠಿಯ ಮೊದಲ ಘಟ್ಟದತ್ತ ಸಾಗೋಣ. ಗೋಷ್ಠಿಯ ಮೊದಲನೆಯ ಘಟ್ಟ ಪ್ರಾರ್ಥನೆ. ಕೈಯಲ್ಲಿ ಕಾಯಕ, ಬುದ್ಧಿಯಲ್ಲಿ ಬೆಳಕು, ಹೃದಯದಲ್ಲಿ ಪ್ರೇಮ, ಮನಸ್ಸಿನಲ್ಲಿ ಮಹಾದೇವನ ನೆನಹು ಇದ್ದರೆ ಮಾತ್ರ ಬದುಕಿಗೊಂದು ನೈಜ ಅರ್ಥ ಸಿಗುತ್ತದೆ. ಈಗ ಗೋಷ್ಠಿಯಲ್ಲಿ ಮಹಾದೇವನ ಸ್ಮರಣೆಯನ್ನು.
ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ, ಸುಳಿದು ಬೀಸುವ ಗಾಳಿ ನಿಮ್ಮ ದಾನ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ, ಸುಳಿದು ಬೀಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳನೇನೆಂಬೆ ರಾಮನಾಥ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ. ಸುಳಿದು ಬೀಸುವ ಗಾಳಿ, ಸುಳಿದು ಬೀಸುವ ಗಾಳಿ ನಿಮ್ಮ ದಾನ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ. ಧನ್ಯವಾದಗಳು.
ಚಿಪ್ಪುಗಳ ಕಾಣಬಹುದು, ವಾರಿಧಿ ಮೈದೆಗೆದೆಡೆ ರತ್ನಗಳ ಕಾಣಬಹುದು. ನಮ್ಮ ಕೂಡಲ ಸಂಗನ ಶರಣರು ಮನದೆರೆದು ಮಾತನಾಡಿದರೆ ಲಿಂಗವ ಕಾಣಬಹುದು. ಇದು ಶಿವಶರಣರ ಶಕ್ತಿ. ಇಂದಿನ ಗೋಷ್ಠಿಯಲ್ಲಿ ಉಪನ್ಯಾಸಕರ ಕಿರುಪರಿಚಯದೊಂದಿಗೆ ಸರ್ವರಿಗೂ ಹೃದಯ ತುಂಬಿ ಸ್ವಾಗತವನ್ನು ಕೋರಲು ಬರುತ್ತಿದ್ದಾರೆ ನಮ್ಮೆಲ್ಲರ ನೆಚ್ಚಿನ ಶಿಕ್ಷಕಿಯರು, ನಮ್ಮೆಲ್ಲರಿಗೂ ಹಿರಿಯ ಮಾರ್ಗದರ್ಶಕರು, ವಾಗ್ದೇವಿಯ ಪುತ್ರಿ ಎಂದೇ ಕರೆಯಲ್ಪಡುವ ನಮ್ಮೂರಿನ ಹಿರಿಯ ಪ್ರೀತಿಯ ಗುರು ಮಾತಾಜಿಯವರಾದ ಶ್ರೀಮತಿ ಕಾಶಿಬಾಯಿ ತುಂಬಿ ಗುರುಮಾತೆಯರು.
Okay, thank you. ವಾಗ್ದೇವಿಯಲ್ಲಿ ನಮಿಸಿ ಮಡಿಕೇಶಿರೂರಿನ ಆರಾಧ್ಯ ದೈವ ಮಲ್ಲಿಕಾರ್ಜುನನ ಕರ್ತು ಗದ್ದಿಗೆಗೆ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ, ಮನವೇ ಸರ್ಪ ತನುವೇ ಹೇಳಿಗೆ, ಹಾವಿನೊಡತನದ ಹುದುವಾಳಿಗೆ, ಇನ್ನಾವಾಗ ಕೊಂದಿಯದೆಂದರಿಯೇ, ಇನ್ನಾವಾಗ ತಿಂದಿದೆ ಎಂದರಿಯೇ, ನಿಚ್ಚ ನಿಚ್ಚಕ್ಕೆ ನಿಮ್ಮ ಪೂಜಿಸಬಲ್ಲೊಡೆ ಅದೇ ಗಾರುಡ ಕೂಡಲ ಸಂಗಮ ದೇವ. ಪ್ರಥಮದಲ್ಲಿ ಎಲ್ಲ ಶರಣ ಶರಣೆಯರಿಗೆ ಶರಣು ಶರಣಾರ್ಥಿಗಳು. ಶಿವಾನುಭವ ಮತ್ತು ಪರಿಸರಾನುಭವ ಗೋಷ್ಠಿ, ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಜಗಲಿ ಕೇಂದ್ರ ಮಡಿಕೇಶ್ವರ 53ನೆಯ ಆನ್ಲೈನ್ ಉಪನ್ಯಾಸ ಗೋಷ್ಠಿ. ಗೋಷ್ಠಿಯ ವಿಷಯ ಮರೆಯಾಗುತ್ತಿರುವ ಗ್ರಾಮೀಣ ಸೊಗಡು. ಈ 53ನೆಯ ಗೋಷ್ಠಿಯ ದಿವ್ಯ ಸಾನ್ನಿಧ್ಯ ವಹಿಸಿರುವ ಕಪ್ಪತಗುಡ್ಡದ ಉಳಿವಿನ ಹರಿಕಾರರಾದ ತಪೋನಿಷ್ಠರಾದ ಪರಮಪೂಜ್ಯ ಮೃದು ಸ್ವಭಾವದವರು, ಜ್ಞಾನ ಸಂಪನ್ನರು, ಮಕ್ಕಳ ಹಿತೈಷಿಗಳಾದ ಶ್ರೀ HV Mallannavar ಶಿಕ್ಷಕರು, ಬದ್ನೂರಿನಲ್ಲಿ ಪ್ರಾಥಮಿಕ ಶಿಕ್ಷಣ, ಬಂಟ್ನೂರಿನಲ್ಲಿ ಪ್ರೌಢ ಶಿಕ್ಷಣ, PUC ಮತ್ತು ಪದವಿಯನ್ನು ಬಾಗಲಕೋಟೆ ಸಕ್ರಿ ಕಾಲೇಜಿನಲ್ಲಿ ಮುಗಿಸಿದ್ದಾರೆ. ನಂತರ B.Ed ಶಿಕ್ಷಣವನ್ನು ಶ್ರೀ SR Kanti ಶಿಕ್ಷಣ ಮಹಾವಿದ್ಯಾಲಯದ ಇಲ್ಕಲ್ನಲ್ಲಿ ಮುಗಿಸಿ ದಿನಾಂಕ 1-4-2016ರಂದು ನಮ್ಮ ಶಾಲೆ ಅಂದ್ರೆ GHPS Padeknur ಶಾಲೆಯಲ್ಲಿ ಕನ್ನಡ ಶಿಕ್ಷಕರಾಗಿ ಸೇವೆ ಪ್ರಾರಂಭಿಸಿ ಪ್ರಸ್ತುತ GHPS ಚಿಕ್ಕೂರಿನಲ್ಲಿ ಅಂದರೆ ಮುಧೋಳ್ ತಾಲೂಕಿನಲ್ಲಿ ಆದರ್ಶ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ ಮತ್ತು ಭಾರತ ಸಂಪನ್ಮೂಲ ವ್ಯಕ್ತಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರು ಮಕ್ಕಳ ಹಿತೈಷಿಗಳು. Sir, I wish you a heartily welcome to our 53 online Google Meet program. ಆಡಿದರೇನು, ಹಾಡಿದರೇನು, ಓದಿದರೇನು, ತ್ರಿವಿಧ ದಾಸೋಹಗಳ ಇಲ್ಲದನಕ್ಕ. ಆಡದೆ ನವಿಲು, ಹಾಡದೆ ತಂತಿ, ಓದದೆ ಗಿಳಿ, ಭಕ್ತಿ ಇಲ್ಲದವರನ್ನೊಲ್ಲ ನಮ್ಮ ಕೂಡಲ ಸಂಗಮ ದೇವ. ಈ ವಚನದಲ್ಲಿ ಭಗವಂತನು ಭಕ್ತಿಯಿಂದ ಮಾಡಿದ ಯಾವುದೇ ಕಾರ್ಯವನ್ನು ಮೆಚ್ಚುತ್ತಾನೆ. ಭಕ್ತಿ ಇಲ್ಲದಿದ್ದರೆ ಆ ಕಾರ್ಯಗಳೆಲ್ಲವೂ ಕೇವಲ ಕರ್ಮಗಳಾಗುವು. ಇಂದು ಸುಮಧುರ ಕಂಠದಿಂದ ರಾಗಬದ್ಧವಾಗಿ ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ ಎಂದು ಪ್ರಾರ್ಥನೆ ಹಾಡಿ ಭಕ್ತಿ ಮಾರ್ಗ ತೋರಿಸಿದ ಗುರುಮಾತೆಯರಾದ ಶ್ರೀಮತಿ ರುಕ್ಮಿಣಿ ಶೇವಿನಕಟ್ಟಿ ಗುರುಮಾತೆಯರಿಗೆ ಈ ಗೋಷ್ಠಿಗೆ ತುಂಬ ಹೃದಯದ ಸ್ವಾಗತ ಸುಸ್ವಾಗತ ಬಯಸುತ್ತೇನೆ. ತನು ಮನ ಧನವೆಂಬ ಮೂರು ಕನ್ನಡಿ ನೋಡಯ್ಯ, ಎನ್ನದೂ ಅಲ್ಲ ನಿನ್ನದೂ ಅಲ್ಲ, ಬರೀ ಭ್ರಮೆಯು ಮಾತ್ರ. ಆ ಭ್ರಮೆಯೊಳಗಾಗಿ ನಿಮ್ಮ ಶ್ರೀ ಚರಣವ ಬಿಡೆ ಕೂಡಲ ಸಂಗಮದೇವ ಎಂಬ ಬಸವಣ್ಣನವರ ವಚನ ನುಡಿದು ಕಾರ್ಯಕ್ರಮವಾಗಲಿ ಫಂಕ್ಷನ್ ಆಗಲಿ ಎಂಡ್ ಆಗುವವರೆಗೆ ನಡೆಯುವುದು, ಸ್ಟಾರ್ಟ್ ಟು ಎಂಡ್ ವರೆಗೆ ಕಾರ್ಯನಿರ್ವಹಿಸುತ್ತಿರುವ ಸಾಹಿತ್ಯ ಭರಿತ ಸಂಭ್ರಮದೊಂದಿಗೆ ಇಂದಿನ ಗೋಷ್ಠಿಯ ಚುಕ್ಕಾಣಿಯಾಗಿ ನಿರೂಪಣೆ ನಿರ್ವಹಿಸುತ್ತಿರುವ ಶ್ರೀಮತಿ ಶಿವಲೀಲಾ ಬಿರಾದಾರ್ ಶಿಕ್ಷಕಿಯರಿಗೂ ತುಂಬು ಹೃದಯದ ಸ್ವಾಗತ ಸುಸ್ವಾಗತ ಬಯಸುತ್ತೇನೆ. Then ಗೀತ ಬಲ್ಲಾತ ಜಾಣನಲ್ಲ, ಮಾತು ಬಲ್ಲಾತ ಜಾಣನಲ್ಲ, ಜಾಣನು ಜಾಣನು ಆತ ಜಾಣನು, ಲಿಂಗವ ನೆರೆ ನಂಬಿದಾತ ಜಾಣನು, ಜಂಗಮಕ್ಕೆ ಸವೆಸುವಾತ ಆತ ಜಾಣನು, ಜವನ ಬಾಯಲ್ಲಿ ಬಾಲವ ಕೊಯ್ದು ಹೊಡೆದಾತ ಆತ ಜಾಣನು ನಮ್ಮ ಕೂಡಲ ಸಂಗಮದೇವ. ಇಂದಿನ ವಂದನಾರ್ಪಣೆಗೆ ಸಿದ್ಧರಿರುವ ಕುಮಾರಿ ರಾಗಿಣಿ ಕರ್ಕಪೋಳ್ ಇವರಿಗೆ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಈ ಗೋಷ್ಠಿಯ ರೂವಾರಿಗಳಾದ ಶ್ರೀಮತಿ ಶಾಂತ್ಲಾ ಹಾಗೂ ಅಂಬಿಕಾ ಈರ್ವರೂ ಗುರುಮಾತೆಯರಿಗೂ ತುಂಬ ಸುಸ್ವಾಗತವನ್ನು ಬಯಸುತ್ತೇನೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಎಲ್ಲ ಶರಣ.